ನಗರ ವ್ಯಾಪ್ತಿಯ ಆಸ್ತಿಗಳಿಗೆ ಖಾತೆ ಮಾಡಲು ರಾಜ್ಯ ಸರ್ಕಾರ ಅನುಮತಿ ನೀಡಿ ಕಾಲ ನಿಗದಿ ಮಾಡಿದ್ದು, ಈ ಕಾಲಾವಧಿಯಲ್ಲಿ ಸ್ವೀಕರಿಸಿದ ಅರ್ಜಿಗಳ ಖಾತೆ ಮಾಡುವಲ್ಲಿ ಚಿಕ್ಕಬಳ್ಳಾಪುರ ನಗರಸಭೆ ಸಂಪೂರ್ಣ ವಿಫಲವಾಗಿದೆ. ಇನ್ನು ಖಾತೆ ಮಾಡಲು ಅವಕಾಶ ಮಾಡಿದ ದಿನವೇ ಶಾಸಕ ಪ್ರದೀಪ್ ಈಶ್ವರ್ ಮಾತನಾಡಿ, ಯಾರಿಗೂ ಒಂದು ರೂಪಾಯಿ ನೀಡದೆ ಖಾತೆಗಳನ್ನು ಮಾಡಿ ಮನೆಗೆ ತಂದುಕೊಡುವ ಭರವಸೆ ನೀಡಿದರು. ಆದರೆ ಇದೀಗ ಕೆಲವು ಖದೀಮರು ಬಿ ಖಾತೆ ಮಾಡಲು ಹಣ ವಸೂಲಿಗೆ ಇಳಿದಿರುವ ಆರೋಪ ಕೇಳಿಬಂದಿದೆ. ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಹಲವು ಬಡಾವಣೆಗಳು ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಪ್ರಾಧಿಕಾರದಿಂದ ಭೂ ಪರಿವರ್ತನೆಯಾಗದೆ, ಜಿಲ್ಲಾಧಿಕಾರಿಗಳಿಂದ ಅನುಮತಿ ಪಡೆಯದ ಇನ್ನೂ ಮುಂತಾದ ಸಮಸ್ಯೆಗಳಿರುವ ಬಡಾವಣೆಗಳಿಗೆ ಈವರೆಗೂ ಖಾತೆ ಮಾಡಿರಲಿಲ್ಲ. ಆದರೆ ಪ್ರಸ್ತುತ ಸರ್ಕಾರದ ಆದೇಶದಂತೆ ಇಂತಹ ಬಡಾವಣೆಗಳಿಗೂ ಬಿ ಖಾತೆ ಮಾಡಲು ಅವಕಾಶವಿದೆ. ಆದರೆ ಇದನ್ನೇ ಬಂಡವಾಳ ಮಾಡಿಕೊಂಡಿರುವ ಕೆಲ ನಗರಸಭೆ ಸದಸ್ಯರು ಸೇರಿದಂತೆ ಏಜೆಂಟರು ಇಂತಹ ಬಡಾವಣೆಗಳ ನಿವೇಶನಗಳಿಗೆ ಬಿ ಖಾತೆ ಮಾಡಲು ಖರ್ಚಾಗಲಿದೆ ಎಂದು ಹೇಳಿ ಪ್ರತಿ ಖಾತೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರದವರೆಗೆ ನಾಗರಿಕರಿಂದ ಪಡೆಯುತ್ತಿರುವ ಆರೋಪ ಕೇಳಿಬಂದಿದೆ.
ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ಬಂದಿದ್ದು, ಅದರಲ್ಲಿ ಸುಮಾರು ಒಂದು ಒಂಬತ್ತಕ್ಕಿಂತ ಹೆಚ್ಚು ಸ್ಲಮ್ ಇದೆ. ಆ ಒಂದು ಸ್ಲಮ್ಮಲ್ಲಿ ಕೊಟ್ಟಿರ್ತಕ್ಕಂಥ ಅರ್ಜಿಗಳು ಇನ್ನೂ ಊರ್ಜಿತ ಆಗಿಲ್ಲ. ಕಾರಣ, ಆ ಒಂದು ಸ್ಲಮ್ ಬೋರ್ಡಿಂದ ಹಕ್ಕುಪತ್ರ ಸಲ್ಲಿಸಬೇಕಾಗಿದೆ ಅವರಿಗೆ. ಅತಿ ಶೀಘ್ರದಲ್ಲೇ ಅವರಿಗೆಲ್ಲ ಹಕ್ಕುಪತ್ರ ನೀಡಿದ್ದಲ್ಲಿ ಆ ಒಂದು ಸ್ಲಮ್ಮಲ್ಲಿರ್ತಕ್ಕಂಥ ಪ್ರತಿಯೊಂದು ಮನೆ ಕೂಡ ಖಾತೆಯಾಗಿ ಪರಿವರ್ತನೆ ಆಗುತ್ತೆ. ಅದರ ಜೊತೆಗೆ ಇನ್ನೇನು ಒಂದು ಎರಡು ಸಾವಿರಕ್ಕಿಂತ ಹೆಚ್ಚು ನಗರ ನಿವಾಸಿಗಳು ಅರ್ಜಿಗಳು ನೀಡಿದ್ದಾರೆ. ಅದರಲ್ಲಿ ಈಗಾಗಲೇ ಒಂದು ಐನೂರು ಬಿ ಖಾತೆಗಳಾಗಿದೆ. ಇನ್ನು ಈ ದಿನ ನೂರ ಮೂವತ್ತಕ್ಕಿಂತ ಹೆಚ್ಚು ಕಮಿಷನರ್ ಅವರ ಲಾಗಿನ್ನಲ್ಲಿರೋದ್ರಿಂದ ಒಂದು ಆರುನೂರಕ್ಕಿಂತ ಹೆಚ್ಚು ಬಿ ಖಾತೆಗಳು ಈ ದಿನ ಆಗೋದಿದೆ. ಅದರ ಜೊತೆಗೆ ಏನು ಔಟ್ಸ್ಕಟ್ಟಲ್ಲಿ ಒಂದು ಹನ್ನೊಂದು ಬಡಾವಣೆಗಳು ಒಂದು street I D, P I ಡಿಯನ್ನು ಕೊಟ್ಟು ಅಲ್ಲಿ ಕೂಡ ಖಾತೆಗಳು ಮಾಡಿ ಕೊಡೋವಂಥದ್ದಾಗ್ತಾ ಇದೆ. ಅಲ್ಲಿ ಕೆಲವರು ಹೆಸರು ಪಡೆದಿರ್ತಕ್ಕಂಥವರು, ಹೆಸರು ಗಳಿಸಿರ್ತಕ್ಕಂಥವರು, ಅಲ್ಲಿರ್ತಕ್ಕಂಥ ನಾಗರಿಕರ ಹತ್ರ ಸುಮಾರು ಖರ್ಚು ಬರ್ತದೆ, ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ, ಕೊಡೋ ಅಂಥದ್ದಾಗಬೇಕು, ಕೊಟ್ಟರೆ ಬೇಗ ಆಗೋದು ಅಂತೇಳಿ ಕೆಲವರು ಹೇಳಿ ಅಲ್ಲಿ ನಾಗರಿಕರ ಹತ್ರ ಅವರು ಸಾಲಕ್ಕೆ ಸಿಕ್ಕಾಕೊಂಗೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ನಾವು ಹೇಳ್ತೀವಿ ಈ ನಗರದ ನಿವಾಸಿಗಳಿಗೆ, ಇಲ್ಲಿ ಏನು ನಗರಸಭೆಯಲ್ಲಿ ಬಿ ಖಾತೆ ಕೊಡ್ತಾ ಇದ್ದಾರೆ, ಒಂದು ರೂಪಾಯಿ ಯಾವುದೇ ವ್ಯಕ್ತಿ ಆಗಿರಲಿ, ಯಾವೇ ಯಾವುದೇ ನಾಯಕ ಆಗಿರಲಿ, ಯಾವುದೇ ನಿಮ್ಗೆ ಸಂಬಂಧಪಟ್ಟವರ ಅಂಥವ್ರಾಗಿರಲಿ, ಪರಿಚಯ ಇರೋವಂಥವ್ರಾಗಲಿ, ಒಂದು ರೂಪಾಯಿ ಕೊಡೋವಂಥದ್ದು ಬೇಡ. ಒಂದು ರೂಪಾಯಿ ಕೊಡ್ದಿರ ಬಿ ಖಾತೆ ಇಲ್ಲಿ ನಗರಸಭೆಯಿಂದ ಮಾಡಿಕೊಡ್ತಾ ಇದ್ದೀವಿ. ಅದು ಹೊಸ ಬಡಾವಣೆ ಅಂದರೆ ಹಿಂದೆ ಕೈ ಬಿಟ್ಟಿರ್ತಕ್ಕಂಥ ಜಿ ಎಸ್ ಪ್ಲಾನಲ್ಲಿ ಬಿಟ್ಟಿರ ಕೈ ಬಿಟ್ಟಿರ್ತಕ್ಕಂಥ ಬಡಾವಣೆಗೆ ಸ್ಟ್ರೀಟ್ I ಡಿನೂ ಕೂಡ ಉಚಿತವಾಗಿ ಕೊಡ್ತಾ ಇದ್ದೀವಿ, ಪಿ ಐ ಡಿ ಕೊಡ್ತಾ ಇದ್ದೀವಿ, ಅಲ್ಲಿ ಬಿ ಖಾತೆನೂ ಮಾಡಿಕೊಡ್ತಾ ಇದ್ದೀವಿ. ಯಾವುದೇ ಒಂದು ರೂಪಾಯಿ ಖರ್ಚು ನೀವು ಮಾಡೋ ಅಂಥದ್ದಾಗಬಾರ್ದು, ಯಾರಿಗೂ ಕೊಡೋ ಅಂಥದ್ದಾಗಬಾರ್ದು. ಉಚಿತವಾಗಿ ನಗರಸಭೆಯಿಂದ ಕೊಡ್ತಾ ಇದ್ದಾರೆ. ನಿಮ್ಗೆ ಯಾವುದೇ ಸಂಶಯ ಇದ್ದಲ್ಲಿ ನಗರಸಭೆಯಲ್ಲಿ ಈಗಾಗಲೇ ಪೌರಾಯುಕ್ತರಿದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಅವ್ರ ಹತ್ರ ಬಂದು ಚರ್ಚೆ ಮಾಡಿ. ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕೊಡೋ ಅಂಥದ್ದನ್ನು ಮಾಡಬೇಡಿ, ನೀವು ದಯಮಾಡಿ ಉಚಿತವಾಗಿ ಮಾಡಿಸ್ಕೊಳ್ಳಿ.
ಶಾಸಕರು ಸೇರಿದಂತೆ ನಗರಸಭೆ ಖಾತೆಗಳನ್ನು ಉಚಿತವಾಗಿ ಮಾಡಿಕೊಡುವುದಾಗಿ ಈಗಾಗಲೇ ಪ್ರಚಾರ ನಡೆಸಿದೆ. ಅಲ್ಲದೆ ಪ್ರತಿ ವಾರ್ಡಿಗೆ ನಗರಸಭೆ ಅಧಿಕಾರಿಗಳೇ ತೆರಳಿ ಖಾತೆಗಾಗಿ ಅರ್ಜಿಗಳನ್ನು ಸ್ವೀಕರಿಸುತ್ತಿದ್ದಾರೆ. ಹೀಗೆ ಸ್ವೀಕರಿಸಿದ ಅರ್ಜಿಗಳು ಮೂರು ಸಾವಿರದ ನಾನ್ನೂರು ಇದ್ದು, ಇವುಗಳಲ್ಲಿ ಅರ್ಹವಾಗಿರುವ ಎರಡು ಸಾವಿರದ ನಾನ್ನೂರು ಅರ್ಜಿಗಳನ್ನು ಸಿದ್ಧಪಡಿಸಲಾಗಿದೆ. ಆದರೆ ಸರ್ಕಾರ ನೀಡಿದ್ದ ಮೊದಲ ಅವಧಿಯಲ್ಲಿ ಚಿಕ್ಕಬಳ್ಳಾಪುರ ನಗರಸಭೆ ಅಧಿಕಾರಿಗಳು ಖಾತೆ ಮಾಡುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಹಾಗಾಗಿಯೇ ಸರ್ಕಾರ ನೀಡಿದ್ದ ಮೊದಲ ಗಡುವು ಮುಗಿದರೂ ಈವರೆಗೆ ಕೇವಲ ನಾನೂರು ಖಾತೆಗಳು ಮಾತ್ರ ಸಿದ್ಧವಾಗಿವೆ. ರಾಜ್ಯಾದ್ಯಂತ ಈಗಾಗಲೇ ಸ್ವೀಕರಿಸಿದ ಅರ್ಜಿಗಳಿಗೆ ಖಾತೆಗಳನ್ನು ಮಾಡುವ ಜೊತೆಗೆ ವಿತರಣೆಯನ್ನು ಮಾಡಲಾಗಿದೆ. ಆದರೆ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಮಾತ್ರ ಈವರೆಗೂ ಒಂದು ಖಾತೆಯನ್ನು ಹಂಚಿಲ್ಲ. ಇದರ ನಡುವೆಯೇ ಖಾತೆ ಮಾಡಲು ಹಣ ಪಡೆಯುತ್ತಿರುವ ಆರೋಪ ಕೇಳಿಬಂದಿದ್ದು, ಅಂತಹವರನ್ನು ನಂಬಿ ನಾಗರಿಕರು ನಷ್ಟ ಅನುಭವಿಸದೆ ನೇರವಾಗಿ ನಗರಸಭೆಗೆ ಬಂದು ಅರ್ಜಿ ನೀಡಿ ಉಚಿತವಾಗಿ ಖಾತೆ ಮಾಡಿಸಿಕೊಳ್ಳುವಂತೆ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ನಾಗರಿಕರಿಗೆ ಮನವಿ ಮಾಡಿದ್ದಾರೆ. ಈ ಕುರಿತು ಮಾತನಾಡಿದ ನಾಗರಾಜ್, ನಗರ ವ್ಯಾಪ್ತಿಯಲ್ಲಿ ಒಂಬತ್ತಕ್ಕಿಂತ ಹೆಚ್ಚು ಕೊಳವೆ ಪ್ರದೇಶಗಳಿವೆ. ಕೊಳವೆ ಪ್ರದೇಶದ ಅರ್ಜಿಗಳು ಇನ್ನೂ ಉಚಿತವಾಗಿಲ್ಲ. ಸ್ಲಂ ಬೋರ್ಡಿನಿಂದ ಹಕ್ಕುಪತ್ರ ವಿತರಣೆಯಾದ ಮೇಲೆ ಈ ಎಲ್ಲ ಮನೆಗಳಿಗೆ ಏಕಾತೆಯಾಗಲಿದೆ. ನಗರ ಹೊರವಲಯದಲ್ಲಿ ಹನ್ನೊಂದು ಬಡಾವಣೆಗಳು ನಗರಸಭೆ ವ್ಯಾಪ್ತಿಗೆ ಸೇರಿದೆ. ಈ ಬಡಾವಣೆಗಳಲ್ಲಿ ಸ್ಟ್ರೀಟ್ ಐಡಿ ಮತ್ತು ಪಿಐಡಿ ನೀಡಿ ಖಾತೆ ಮಾಡಲಾಗುತ್ತಿದೆ ಎಂದು ಹೇಳಿದ್ದಾರೆ. ಅಂದರೆ ಕೆಲ ಖ್ಯಾತ ನಾಮರು ನಾಗರಿಕರಿಂದ ಪ್ರತಿ ಬಿ ಖಾತೆಗೆ ಮೂವತ್ತು ಸಾವಿರದಂತೆ ವಸೂಲಿ ಮಾಡುತ್ತಿರುವ ಬಗ್ಗೆ ಆರೋಪಗಳಿವೆ.
ನಗರದ ನಿವಾಸಿಗಳು ಬಿ ಖಾತೆಗಾಗಿ ಯಾವುದೇ ಹಣ ನೀಡಬೇಕಾಗಿಲ್ಲ. ಸರ್ಕಾರಕ್ಕೆ ಪಾವತಿಯಾಗಬೇಕಾದ ತೆರಿಗೆ ಮಾತ್ರ ಪಾವತಿಸಬೇಕಾಗಿದೆ. ಒಂದೇ ಒಂದು ರೂಪಾಯಿ ನೀಡದೆ ಖಾತೆ ಮಾಡಿಸಿಕೊಳ್ಳಬಹುದಾಗಿದೆ. ಸ್ಟ್ರೀಟ್ ಐಡಿ, ಪಿಐಡಿ ಉಚಿತವಾಗಿ ನೀಡಿ ಬಿ ಖಾತೆ ಮಾಡಿಕೊಳ್ಳಲಾಗುತ್ತಿದೆ. ಎಲ್ಲವೂ ನಗರಸಭೆಯಿಂದ ಉಚಿತವಾಗಿ ನೀಡಲಾಗುತ್ತಿದೆ. ನಗರಸಭೆಗೆ ಬಂದು ಪೌರಾಯುಕ್ತರೊಂದಿಗೆ ಮಾತನಾಡಿ ಉಚಿತವಾಗಿ ಖಾತೆ ಮಾಡಿಸಿಕೊಳ್ಳುವಂತೆ ಅವರು ಮನವಿ ಮಾಡಿದ್ದಾರೆ. Ambareesh N, C T V news, Chikkaballapur.